ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿ ನಿನ್ನೆ ಬಿಜೆಪಿಯ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಮತ್ತು ಕಾರ್ಯಕರ್ತರ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಶಾಸಕರಾದ ಗುರುವೆ ಸುರೇಶ್ ಶೆಟ್ಟಿ, ಯಶ್ ಪಾಲ್ ಸುವರ್ಣ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಯುವರಾಜ್ ಉಚ್ಚಿಲರವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕವಿತಾ ಸುವರ್ಣ ಕಟ್ಪಾಡಿ, ಮಾಲಿನಿ ಶೆಟ್ಟಿ ಅವರು.
ಈ ತರದ ಘಟನೆಗಳು, ಈ ತರ ಸಂಗತಿಗಳು
ಬಳಿಕ ಗುರ್ಮೆ ಸುರೇಶ್ ಶೆಟ್ಟಿ, ಬಡತನ, ಹಸಿವು ಅರಿತಿರುವ ಜನಸಾಮಾನ್ಯರಿಗೆ ಕೈಗೆಟುಕುವ ನಾಯಕರನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ದಯವಿಟ್ಟು ಅತ್ಯಂತ ಬಹುಮತದಿಂದ ನೀವು ಅವರನ್ನು ಆರಿಸಿ ಕಳಿಸಬೇಕು. ತನ್ಮೂಲಕ ಈ ರಾಷ್ಟ್ರಕ್ಕೆ ಉಡುಪಿ ಅವರು ಬರಬೇಕು ಅಂತಕ್ಕಂಥ ಹೃದಯದ ಮಾತನ್ನ ನಮ್ಮ ಕಾರ್ಯಕರ್ತರು ಅಲ್ಲದೆ ಬೇರೆ ಪರ ದೇಶದ ಪರ ಊರಿನ ಜನ ನಮಗೆ ನಮ್ಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತು ವಿಶೇಷವಾಗಿ ನೀವೆಲ್ಲ ಕಾರ್ಯಕರ್ತರು, ಎರಡು ಪಕ್ಷಗಳ ಕಾರ್ಯಕರ್ತರು ಇಲ್ಲಿ ಬಂದಿದ್ದೀರಿ. ನಮಗೆ ನಿಮ್ಮ ಋಣ ಇದೆ. ನನ್ನನ್ನ ಒಬ್ಬ ಜನಸಾಮಾನ್ಯರನ್ನ ಕರೆದು ಈ ಸ್ಥಾನ ಸ್ಥಾನಮಾನ ಕೊಟ್ಟಿದ್ದೀರಿ ಸ್ನೇಹಿತರೆ. ನಮ್ಮ ಚಿಂತನೆ ಇದೆ. ಇವತ್ತು ಕನಿಷ್ಠ ಒಂದು ಐವತ್ತು ಸಾವಿರ ಮತಗಳ ಲೀಡನ್ನು ನಾವು ಕೊಟ್ಟು ಇಲ್ಲಿ ಜಯಶಾಲಿಯನ್ನಾಗಿ, ಕಾಪು ಕ್ಷೇತ್ರದ ಜಯಶಾಲಿಯನ್ನಾಗಿ ಕೋಟ ಶ್ರೀನಿವಾಸ ಪೂಜಾರಿ ಗೆಲ್ಲಿಸಬೇಕಂತ ಒಂದು ಮನವಿಯನ್ನು ನಾನು ನಿಮ್ಗೆ ಮಾಡ್ತೇನೆ.